ಬಾ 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 ಬಾ, ಏನ್ ಭಾರಿ ತಯಾರಾಗಿದ್ದಪ್ಪ.
ಅದ್ ಹೋಗ್ಲಿ ಬಿಡ್ರಿ.
ಹಾ.
ನೀವೇನ್ರಿ ಬಾರಿ ತಯಾರ್ ಮಾಡಿ ಬಿಟ್ಟಿರ್ಲೆ.
ಮತ್ ನಿನ್ನ ಮದ್ವೆಗೆ ತಯಾರು ಮಾಡ್ಬೇಕಲ್ಲಪ್ಪ.
ಮಂದಿನ ಕರ್ಸಿರಿ.
ಹೌದು.
ಕುರ್ಚಿ ಹಾಕ್ಸಿರಿ.
ಮತ್ತೆ?
ಬಾಗಲಕೋಟೆಯಿಂದ RD Babu ಅವ್ರ ಆರ್ಕೆಸ್ಟ್ರಾ ಕರ್ಸಿರಿ.
ಹೌದೌದು.
ಕೈಯಾಗ ಮೈಕ್ ಎಲ್ಲ ಬಾರಿ ಮಾಡಿ ಬಿಟ್ಟಿರಿ ಬಿಡ್ರಿ.
ಮಗ ದೇವ್ರ ಜಾತ್ರೆಗೆ ಬಂದು ತನ್ನ ಮದುವೆಗೆ ಅಂತ ಅನ್ನಕತ್ತಾನೆ ಎಲ್ಲ ಇವ ಅಂತ. ನಿಂದು ಚಾನ್ಸ್ ತಗೊಳಪ್ಪ ಅಂತಾಗೆ.
ಸರ್.
ಆತೀಗ ನಿಮ್ಮ ಮಂದಿನ ಈಗ ನಿಮ್ಮ ಯಾರನ್ನಾರ ಕರೆಯೋದೈತೇನಪ್ಪ ಮದುವೆಗೆ?
ಹ್ಞೂ ಹ್ಞೂ ಬಂದಾರಿ.
ಕರಿಯಂಗಿದ್ರೆ ಕರಿ.
ಬರ್ರೋ ನಿಮ್ಮ.
ಏನ ಒದಿಸ್ಕೋಬೇಕು? ನೀನು ಒದಿಸ್ಕೊಳ್ಳೋದಲ್ಲ, ನಮಗೂ ಒದಿಸ್ಕೋಬೇಕು ಮಾಡಿ ಹೆಂಗ?
ಸರ, ಸ್ವಲ್ಪ ಸ್ವಲ್ಪ ತಡ್ಕೋರಿ.
ಹಾ.
ನನ್ನ ಕರಿ ಮಟ್ಟ ಪುರ್ಸತರ ಐತಿ ಇಲ್ರಿ ನಿಮ್ಗೆ.
ಆಯ್ತಪ್ಪ, ಕರಿ. ಅದ್ ಹೆಂಗ್ ಕರಿತೀನಿ?
ಹ್ಞೂ.
ದೂರ ನಿಂದಿರ್ತೀನಿ, ತಡಿ ತಡಿ. ಅಲ್ಲಿ ನಿಂದಿರ್ತೀನಿ ನಾನು. ಒದಿಸ್ಕೊಳ್ಳೋದ್ರಲ್ಲಿ ನೀನೇ ಒದಿಸ್ಕೊಳ್ಳಪ್ಪ.
ಇಲ್ಲಲ್ರಿ ಸರ್.
ಹಾ.
ಬರ್ರೋ ನಿಮ್ಮ ಅವನ್, ನಿಮ್ಮ ಅಕ್ಕನ್, ನಿಮ್ ದೊಡ್ಡಪ್ಪನ್, ನಿಮ್ ಚಿಕ್ಕಪ್ಪನ್, ನಿಮ್ ಕಾಕನ್ ಎಲ್ಲಾರು ಕರ್ಕೊಂಡ್ ನನ್ನ ಮದ್ವೆಗೆ ಜಲ್ದಿ ಬರ್ರಿ.
ಅಪ್ಪ, ಬಡಜೀವ ಬದುಕಂತಪ್ಪ, ಇವೆಲ್ಲ ಒದಿಸ್ತಾನಂತ ಮಾಡಿದ್ದಿಲ್ಲ ಅನ್ನತ್ತಾಗೆ.
ಇಲ್ರಿ ಸರ್.
ಸರಿ ಸರಿ, ಆಯ್ತು. ಹಂಗಾರೆ ಕುಂದ್ರಪ್ಪ, ನಾನು ಹೋಗಿ ಕನ್ಯೆ ಮನೆ ಕರ್ಕೊಂಡ್ ಬರ್ತೀನಿ.
ಸರ್ ಸರ್, ಮೆತ್ತನ್ ಜಾಗ ಎಲ್ಲೈತ್ರಿ?
ಮೆತ್ತನ್ ಜಾಗ? ಕುರ್ಚಿ ಮೇಲೆ ಕುಂದ್ರು ಅಂದ್ರೆ ಮೆತ್ತನ್ ಜಾಗ ಎದಕ್ ಬೇಕು ನಿನಗೆ?
ಸರ, ಎಡಕ್ ಕುಂದ್ರಲಿ, ಬಲ್ ಕುಂದ್ರಲಿ?
ಹಾ. ಇಲ್ಲ, ನಾನು ತಲೆ ಮೇಲೆ ಕುಂದ್ರು ಬಾ ಇಲ್ಲಿ.
ಸರ, ಮೆತ್ತನ್ ಜಾಗ ಎದಕ್ಕೆ ಐತಂದ್ರ
ಹಾ. ಹಾ.
ನನಗ ಮೂಲ ವ್ಯಾಧಿ ಆಗೈತ್ರಿ.
ಅಯ್ಯೋ ನನ್ನ ಕರ್ಮವೇ. ಯಪ್ಪ, ಅದನ್ನೇನಾರು ಮಾಡ್ಕೊಂಡು ಕುಂದ್ರು, ನಾ ಆ ಹುಡುಗಿನ ಕರ್ಕೊಂಡ್ ಬರ್ತೀನಿ. ಆ ಹುಡುಗಿ ಮುಂದೆ ಹೇಳಕ್ ಹೋಗ್ಬೇಡ ಮತ್ತೆ ನನಗೆ ಮೂಲ ವ್ಯಾಧಿ ಐತೆ ಅಂತ ಹೇಳ್ಬಿಟ್ಟು.
ಇಲ್ರಿ ಸರ್.
ಏನ್ ಕರ್ಮ ನೋಮಾನ ನಮ್ದು. ಆ ಕನ್ಯಾ ಮಣಿನ ಕರ್ಕೊಂಡ್ ಬರ್ರಪ್ಪ.
ಮೊದಲ ಹೇಳ್ಬೇಕಲ್ರಿ.
ಏನ?
ಕುರ್ಸಿ ಜೋಡಿಸರ ಇಟ್ಟಿಲ್ಲ.
ಯಪ್ಪ, ನಾನು ಯಾವ್ದೋ ಟೆನ್ಷನ್ ಆಗಿ ಕುರ್ಚಿ ಹಂಗಿಟ್ಟಿನಿ. ಎದ್ದಳ ಎದ್ದಳ ಎದ್ದಳ, ಸ್ವಲ್ಪ ಎದ್ದಳ. ಹೇಳು ಹೇಳು. ಅಲ್ಲ, ಮೂಲ ವ್ಯಾಧಿ ಹೊರಗಡೆ ಬರ್ತಾರೆ ಹೆಂಗೋ ಮಾರ್ರೆ. ಕರ್ಮಪ್ಪ ನಮ್ದು.
ಇಲ್ರಿ. ಸರ.
ಈಗ ಕುಂದ್ರು, ಈ ಕಡೆ ಕುಂದ್ರು.
ಇವ್ ಕುಂದ್ರಲ್ಲ.
ಹಾ, ಕರ್ಕೊಂಬರ್ರಿ ಕನ್ಯಾ ಮಣಿನ.
ಸರ, ಯಾಕೆ ಮುಸುಕ್ ಹಾಕೊಂಡ್ ಕರ್ಕೊಂಡ್ ಬಂದಿರಿ?
ಏನ್ ಮಾಡ್ಬೇಕೀಗ?
ಸರ, ಯಾವ್ದೋ ಸಣ್ಣ ಹುಡುಗಿ ಬಂದ್ ಕೂತೈತ್ರಿ, ಕಳ್ಸ್ರಿ. ಅವ್ರ ಅವ್ವ ಅಪ್ಪ ಎಲ್ಲ ಅದಾರ ಅವ್ರ ಜೋಡಿ.
ಏ, ಸಣ್ಣ ಹುಡುಗಿ ಅಲ್ವೋ ಮಾರಾಯ ಅದು.
ಹ್ಞೂ ರೀ.
ಅದೀಗ ಬಿಸಿಲು ಬಾಳ ಐತ್ ನೋಡು. ಹುಡುಗಿ ಆ ಬಿಸಿಲಿಗೆ ಕಾದ್ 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 ಗಿಡ್ಡಾಕ್ಬಿಟ್ಟಾಳ ಆಕಿ. ಈ ತಾಳಿ ಕಟ್ಟಿ ಮನೆ ಕರ್ಕೊಂಡೋಗಿ ಫ್ಯಾನಿನ ಮುಂದೆ ಒಂದು ಅರ್ಧ ತಾಸು ಕುಂದ್ರಸಿದಿತ್ತಲ್ಲ, ಹಂಗ ಉಪ್ಕೊಂಡ್ಬಿಡ್ತಾಳತ್ತ.
ಯವ್ವ. ಹಂಗ ಅಯ್ಯೋ.
ನಿನಗಿಂತಲೂ ದಾಡ್ಸಿ ಹಾಕಳ ಆಕಿ, ನೀನೇ ಇನ್ನು ಸಣ್ಣ ಹಾಕಿ ಆಕಿ ಮುಂದೆ.
ಹಂಗ ಅಂದ್ರ ಪ್ಯಾನ್ ಹಚ್ಚಿದ್ರೆ ಎಲ್ಲ ಉಬ್ಬತಾಳಿಲ್ರಿ.
ಹಾ.
ಪ್ಯಾನ್ ಹಚ್ಚಿ ಇಡ್ತೀನಿ ತೋರಿ.
ಆತ ಆತ ಆತ.
ಮಾರಿ ನೋಡ್ತೀನಿ ಸರ್ ಒಂದ್ ಸ್ವಲ್ಪ.
ಯಾರ?
ನನ್ನ ರೀ.
ಏ, ಒಟ್ಟ ಮಾರಿ ನೋಡಂಗಿಲ್ಲ ಈಗ.
ಸರ.
ಏ, ತಮ್ಮ, ನಮ್ಮ ಪದ್ಧತಿ ಹೆಂಗಂತಂದ್ರೆ, ನಾವು ಮದುವೆ ಮಾಡಿಕೊಟ್ವಿ ಅಂತಂದ್ರೆ ತಾಳಿ ಕಟ್ಟಿ ನೀ ಮನೆ ಕರ್ಕೊಂಡು ಹೋದ್ಮೇಲೆ ಆಕಿ ಮಾರಿ ನೋಡ್ಬೇಕು.
ಯವ್ವ.
ಅಲ್ಲಿವರೆಗೂ ಒಟ್ಟ ಮಾರಿ ನೋಡಂಗಿಲ್ಲ. ನೋ.
ಸರ, ಸ್ವಲ್ಪ ತೆಗೆದು ನೋಡ್ತೀನಿ.
ಈಗ ನಿನಗೇನು ಮದುವೆ ಬೇಕೋ ಬೇಡಪ್ಪ?
ಏ, ಬೇಕು ಮದುವೆ ಬೇಕು.
ಇಲ್ಲ ಅಂದ್ರೆ ಹೇಳಿ, ಇಲ್ಲಿ ಬೇಕಾದಷ್ಟು ನಮ್ಮ ಹಳೆ ಅಂದ್ರೆ ಯಾರು ಮದುವೆ ಮಾಡ್ಕಂತಾರಪ್ಪ, ಕೊಟ್ಟು ಮದುವೆ ಮಾಡ್ಬಿಡ್ತಾರೆ.
ಏ ಏ ಏ, ಬ್ಯಾಡ್ರಿ ಸರ.
ಒಂದ್ ಮಾತು ಹೂ ಅನ್ರಿ.
ಏ ಅಣ್ಣ, ಬ್ಯಾಡ.
ಬೇಡ?
ಹ್ಞೂ, ಬ್ಯಾಡ.
ಸರಿ, ಹಂಗಾರೆ ಇದು ಮಾಲೆ ಏನೈತಪ್ಪ, ತಗೋ, ಹಾಕು. ತಗೊಳಪ್ಪ, ಹಾಕ್ರಿ. ಎಷ್ಟು ತೊಡಬಾರಸ್ತೀವಿ ಮರೆ, ಅಲ್ಲೋಡಲೆ ಮಾಲಿ ಮಾಲಿ ಯಾರಕ್ಕೆ ನೋಡ್ದಲ್ಲ.
ಅಯ್ಯಯ್ಯವ್ವ. ಏನ್ರಿ ಸರ ಇದು? ಮಾಲಿ ಹಾಕಿದ್ರಿ ಅಲ್ಲಿ ನಾನು ಹುಡುಗಿ ನೀವು ಮಾಲಿ ಹಾಕಿದ್ರೆ ನಾ ಎದಕ್ ಬಂದಿದ್ರಿ ಅಲ್ಲಿ?
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೊ. ಹಿರಿಯರ್ ಹಾಕಾರ ಮತ್ತೆ ಮಾಲಿ ಹಾಕಾರೆ. ಕೂತ್ಕೊ ಈಗ. ತಾಳಿ ಕಟ್ಟಪ್ಪ.
ತಾಳಿ
ಹಾ.
ಮುಂದೆ ಕಟ್ಟುನ್ ತೋರಿ.
ಮುಂದೆ ಕಟ್ಟಲ್ಲ ಅಂದ್ರೆ
ಸರ, ತಾಳಿ ಹಾಕ್ಬೇಕ್ರಿ ಈಗ.
ಮತ್ ಏನ್ ಮಾಡ್ಬೇಕಂತ ಮಾಡಿ ಅದನ್ನಾರು ಹೇಳು.
ಹೋಗ್ಲಿ ಒಂದ್ 4 ವರ್ಷ.
ಬೇಡ, ಒಂದ್ ಎಂಟು ಮಕ್ಕಳಾದ್ಮೇಲೆ ಕಟ್ಟು.
ಆತ್ರಿ.
ಜಾಸ್ತಿ ಹೊಡಿ ಅಂದ್ರೆ ಮಗನ ಆದ್ಮೇಲೆ 4 ವರ್ಷ ಹೋಗ್ಬೇಕಂತ ಎಂಟು ಮಕ್ಕಳಾದ್ಮೇಲೆ ಹ್ಞೂ ಅದಕ್ಕೂ ತಯಾರದ ಮಗ ನೀನು.
ಸರ.
ಈ ತಾಳಿ ತಂದಿಲ್ಲ, ಎಲ್ಲಿ ಗಂಟು ಬಿದ್ದಿರ್ತೋ ಮಾರ್ರೆ.
ತಾಳಿ
ಇಡಿ ತಗೋ.
ತಾಳಿ ಎಲ್ಲ ಕಟ್ತಿದ್ದೀನ್ರಿ.
ಮತ್ ನಿಮ್ಮ ಅಂತ ಮಂಗ್ಯ ನನ್ನ ಮಕ್ಳು ಇರ್ತಾರಲ್ಲಪ್ಪ, ಅದಕ್ಕೆ ನಮ್ಮ ಕಿಶೆದಾಗ ಒಂದು ತಾಳಿ ಇಟ್ಕೊಂಡೇ ಇರ್ತೀವಿ ಮತ್ತೆ.
ಇಲ್ರಿ, ನಮ್ಮ ಯೋಗರಾಜ್ ಭಟ್ ಹೇಳ್ರಿ, ಮೊದಲು ಮಕ್ಕಳಾಗಬೇಕ, ಆಮ್ಯಾಲ ಮದುವೆ ಆಗ್ಬೇಕ.
ಏನಂತ?
ಅದಕ್ಕೆ
ಇಲ್ಲ, ಅಣ್ಣ ತಮ್ಮಂದ್ರೆಲ್ಲ ಕೂಡ್ಸಿ ಶಿಸ್ತಾಗಿ ಹಿಂದ್ಗಡೆಯಿಂದ ಒದಿಬೇಕ, ಆಮೇಲೆ ತಾಳಿ ಕಟ್ಟಬೇಕ.
ಹಾ, ಕಟ್ ಕಟ್ ನಾ ತಡಿ. ಈಗ ನಾನು ಹೇಳ್ದಂಗೆ ಹೇಳ್ಬೇಕು ನೀನೀಗ.
ಹ್ಞೂ, ನೀವು ಹೇಳ್ದಂಗ ಅಲ್ರಿ, ಹುಡುಗಿ ನಮ್ಮಕ್ಕೆ.
ಹಾ. ಹೌದು.
ಲಗ್ನ ಆಗವ ನಾ.
ಹ್ಞೂ, ಮಾಡ್ಕೋ.
ನೀವ್ ಹೇಳ್ದಂಗ ನಾ ಯಾಕ್ ಕೇಳ್ಬೇಕ?
ಕರ್ಮಪ್ಪ ಅವನು. ಇಲ್ಲಿ ಮಂತ್ರ ಹೇಳೋರು ಯಾರು ಇಲ್ಲ ಈಗ. ನಿನ್ಗೆ ಮದುವೆ ಮಾಡ್ಸು, ನಾನೇ ಮದುವೆ ಮಾಡ್ಸೋದು ಹೌದಿಲ್ಲ? ಅದಕ್ಕೆ ನಾನೇ ಮಂತ್ರ ಹೇಳ್ತೀನಿ.
ಹ್ಮ್ ಹ್ಮ್.
ಅದಕ್ಕೆ ನಾ ಹೇಳ್ದಂಗೆ ಹೇಳಪ್ಪ ಅಂತಂದೆ ನಾನು ನಿನ್ಗೀಗ.
ಏ, ಮಂತ್ರ ರೀ?
ಹಾ, ಹೇಳ.
ಹೇಳ್ರಿ.
ಧರ್ಮೇಚ ಅತ್ತೇಚ ಕಾಮೇಚ
ಚ್ಯಾ. ಚ್ಯಾ. ಚ್ಯಾ.
ನಾತಿ ಚರಾಮಿ.
ಅಯ್ಯೋ ಅಣ್ಣ, ನಮ್ಮ ಗುರುಗಳು ಒಂದ್ ನಾಲ್ಕು ಚಾ ತಂದು ಕೊಡಪ್ಪ. ಹೋಗ್ ಹೋಗ್, ಜಲ್ದಿ ಓಡ.
ಲೇ, ಯಾವಂದ್ರೆ ಚಾ ಕೇಳ್ದವ ಈಗ?
ಅಲ್ರಿ ಸರ, ನೀವ ಚ್ಯಾ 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 ಅಂತ ನಾಕತ್ತಿದ್ ಅದ್ರಲ್ರಿ.
ಹಾ? ಯಪ್ಪ, ನಾನು ಮದುವೆ ಮಂತ್ರ ಹೇಳಕತ್ತೀನೋ.
ಮದ್ವಿ ಮಂತ್ರ ರೀ?
ಹಾ.
ಆತಲ್ರಿ.
ಹಾ, ಹೇಳ್ಕೊಡ್ಲಾ?
ಹ್ಞೂ ರೀ.
ಧರ್ಮೇಚ
ಚಾ.
ಅರ್ಥೇಚ.
ಚಾ.
ಹಾ, ಮರ್ತು ಹೋತು. ಸರಿ, ಮಂತ್ರ ಹೇಳ್ತೀನಿ. ತದೇ ಬಲಗ್ನಂ ಸುದಿನಂತು ದೇವ ತಾರಾಬಲಂ ಚಂದ್ರಬಲಂತು ದೇವ ಸುಮೂರ್ತೆ ಸಾವಧಾನ ಸುವಲಗ್ನ ಶುಭಲಗ್ನೆ ಸಾವಧಾನ.
ಹ್ಞೂ.
ಕುಂತವ್ರೆಲ್ಲರಿಗೂ ಸಮಾಧಾನ. ಹೊಡಿ.